ಕಂಡೆನು ಹರಿ ಸತಿಯ ಸುರುಚಿರ ದುಂಡು ಕಂಕಣ ಕೈಯ, ಮಂಡಲಿ ಮಲ್ಲಿಗೆಯ ಹೆರಳುಳು ದಂಡೆ ಮುಡಿದ ಪರಿಯ. ಕಂಡೆನು ಹರಿ ಸತಿಯ ಸುರುಚಿರ ದುಂಡು ಕಂಕಣ ಕೈಯ, ಮಂಡಲಿ ಮಲ್ಲಿಗೆಯ ಹೆರಳುಳು ದಂಡೆ ಮುಡಿದ ಪರಿಯ. ಮಂಡಲಿ ಮಲ್ಲಿಗೆಯ ಹೆರಳುಳು ದಂಡೆ ಮುಡಿದ ಪರಿಯ. ಕಾಲ ಕಡಗರುಳಿಯೂ ಕಲಕಲ ಹೇಮ ಪೈಜಣ ಧ್ವನಿಯೂ, ಕಾಲ ಕಡಗರುಳಿಯೂ ಕಲಕಲ ಹೇಮ ಪೈಜಣ ಧ್ವನಿಯೂ, ಮ್ಯಾಲೆ ಕಾಂಚಿಯ ಸಿರೆಯೂ ಪೂತಳಿ ಮಾಲೆ ತೂಗುವ ಕಟಿಯು. ಮ್ಯಾಲೆ ಕಾಂಚಿಯ ಸಿರೆಯೂ ಪೂತಳಿ ಮಾಲೆ ತೂಗುವ ಕಟಿಯು. ಕಂಡೆನು ಹರಿ ಸತಿಯ ಸುರುಚಿರ ದುಂಡು ಕಂಕಣ ಕೈಯ, ಮಂಡಲಿ ಮಲ್ಲಿಗೆಯ ಹೆರಳೊಳು ದಂಡೆ ಮುಡಿದ ಪರಿಯ. ಮಂಡಲಿ ಮಲ್ಲಿಗೆಯ ಹೆರಳೊಳು ದಂಡೆ ಮುಡಿದ ಪರಿಯ. ಪೈಟಣಿ ಉಟ್ಟಿಹಳು ಗಳದಿ ಕಟಾಣಿಯ ಕಟಿಹಳು, ಪೈಟಣಿ ಉಟ್ಟಿಹಳು ಗಳದಿ ಕಟಾಣಿಯ ಕಟಿಹಳು. ಹಾಟಕ ಹಾರಗಳು ನೋಡ್ಪರ ನೋಟಕ್ಕೆ ಹಬ್ಬಗಳು, ಹಾಟಕ ಹಾರಗಳು ನೋಡ್ಪರ ನೋಟಕ್ಕೆ ಹಬ್ಬಗಳು. ಕಂಡೆನು ಹರಿ ಸತಿಯ ಸುರುಚಿರ ದುಂಡು ಕಂಕಣ ಕೈಯ, ಮಂಡಲಿ ಮಲ್ಲಿಗೆಯ ಹೆರಳೊಳು ದಂಡೆ ಮುಡಿದ ಪರಿಯ. ಮಂಡಲಿ ಮಲ್ಲಿಗೆಯ ಹೆರಳೊಳು ದಂಡೆ ಮುಡಿದ ಪರಿಯ. ಸರಸಿಜ ಸಮಮುಖಿಯೂ ನಾಸದಿ ಸರಳ ಮುತ್ತಿನ ಗೊನಿಯೂ, ಸರಸಿಜ ಸಮಮುಖಿಯೂ ನಾಸದಿ ಸರಳ ಮುತ್ತಿನ ಗೊನಿಯೂ, ಅರಳವಾಲೆಯ ಪ್ರಭೆಯೂ ಕರ್ಣದಿ ಪುರಟ ದ್ರಾಕ್ಷದ ಲತೆಯು. ಅರಳವಾಲೆಯ ಪ್ರಭೆಯೂ ಕರ್ಣದಿ ಪುರಟ ದ್ರಾಕ್ಷದ ಲತೆಯು. ಕಂಡೆನು ಹರಿ ಸತಿಯ ಸುರುಚಿರ ದುಂಡು ಕಂಕಣ ಕೈಯ, ಮಂಡಲಿ ಮಲ್ಲಿಗೆಯ ಹೆರಳೊಳು ದಂಡೆ ಮುಡಿದ ಪರಿಯ, ಮಂಡಲಿ ಮಲ್ಲಿಗೆಯ ಹೆರಳೊಳು ದಂಡೆ ಮುಡಿದ ಪರಿಯ. ಸುಂದರ ಶುಭಗಾತ್ರಿ ಸುರನುತ ಸಿಂಧೂರ ಸಮಯಾತ್ರಿ, ಸುಂದರ ಶುಭಗಾತ್ರಿ ಸುರನುತ ಸಿಂಧೂರ ಸಮಯಾತ್ರಿ, ಮುಂದೆ ಫಲದ ಪಾತ್ರಿ ಈಟಳು ತಂದು ಸರಸನೇತ್ರಿ, ಮುಂದೆ ಫಲದ ಪಾತ್ರಿ ಈಟಳು ತಂದು ಸರಸನೇತ್ರಿ. ಕಂಡೆನು ಹರಿ ಸತಿಯ ಸುರುಚಿರ ದುಂಡು ಕಂಕಣ ಕೈಯ, ಮಂಡಲಿ ಮಲ್ಲಿಗೆಯ ಹೆರಳೊಳು ದಂಡೆ ಮುಡಿದ ಪರಿಯ, ಮಂಡಲಿ ಮಲ್ಲಿಗೆಯ ಹೆರಳೊಳು ದಂಡೆ ಮುಡಿದ ಪರಿಯ. ನಂದ ಬಾಲನ ಮಡದಿ ಸ್ವಪ್ನದಿ ಬಂದು ತೋರಿದಿ ಭರದಿ, ನಂದ ಬಾಲನ ಮಡದಿ ಸ್ವಪ್ನದಿ ಬಂದು ತೋರಿದಿ ಭರದಿ, ಆನಂದವಾಯ್ತು ಮನದಿ ಕಂಡೆನು ಇಂದಿರೇಶನ ದಯದಿ, ಆನಂದವಾಯ್ತು ಮನದಿ ಕಂಡೆನು ಇಂದಿರೇಶನ ದಯದಿ, ಆನಂದವಾಯ್ತು ಮನದಿ ಕಂಡೆನು ಇಂದಿರೇಶನ ದಯದಿ. ಕಂಡೆನು ಹರಿ ಸತಿಯ ಸುರುಚಿರ ದುಂಡು ಕಂಕಣ ಕೈಯ, ಮಂಡಲಿ ಮಲ್ಲಿಗೆಯ ಹೆರಳೊಳು ದಂಡೆ ಮುಡಿದ ಪರಿಯ, ಮಂಡಲಿ ಮಲ್ಲಿಗೆಯ ಹೆರಳೊಳು ದಂಡೆ ಮುಡಿದ ಪರಿಯ, ದಂಡೆ ಮುಡಿದ ಪರಿಯ, ದಂಡೆ ಮುಡಿದ ಪರಿಯ.